ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಎಡೇರಿ. ಜೀವನದಲ್ಲಿ ಎಂತಹ ಪರಿಸ್ಥಿತಿಗಳು ಬಂದರೂ ಸಹ ನಾವು ನಿರಾಶವಾದಿಗಳಾಗದೆ ಜೀವನದಲ್ಲಿ ಆಶಾವಾದಿಗಳಾಗಿರಬೇಕು. ದೇವರನ್ನ ಯಾವುದೇ ಕಾರಣಕ್ಕೂ ದೂಷಿಸಬಾರದು. ದೇವರು ಸದಾಕಾಲ ಸತ್ಕರ್ಮಗಳ ಮಾಡುವವರ ಜೊತೆಯಲ್ಲಿ ಇರ್ತಾನೆ ಅನ್ನುವಂಥದ್ದನ್ನ ವಿವರಿಸುವಂಥ ಒಂದು ಕತೆ ಯೊಂದಿಗೆ ನಾನು ಇವತ್ತಿಗೆ ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಭಗವದ್ಗೀತೆಯಲ್ಲೂ ಸಹ ಒಂದು ಸ್ಪಷ್ಟವಾದಂತಹ ಉಲ್ಲೇಖ ಇದೆ. ಕರ್ಮಣ್ಯೇ ವಾಧಿಕಾರಸ್ತೆ ಮಹಾಫಲೇಶು ಕದಾಚನ ಅಂತ ಹೇಳಿ, ನಿನ್ನ ಕೆಲಸವನ್ನ ನಿನ್ನ ಕರ್ತವ್ಯವನ್ನ ಅತ್ಯಂತ ನಿಷ್ಠೆಯಿಂದ ಮಾಡು, ಫಲವನ್ನ ಭಗವಂತನಿಗೆ ಬಿಡು ಅಂತ ಹೇಳುವಂಥದ್ದು ಈ ಒಂದು ಸೂ ಏನು ಸೂಕ್ತದ ಅರ್ಥವಾಗಿದೆ ಸ್ನೇಹಿತರೆ. ಒಂದು ಸಮುದ್ರದ ಮಧ್ಯದಲ್ಲಿ ಒಂದು ದೊಡ್ಡ ಹಡಗಿನಲ್ಲಿ ಒಂದಿಷ್ಟು ಜನ ಪ್ರಯಾಣಿಕರು ಪ್ರಯಾಣ ಮಾಡ್ತಾ ಇರ್ತಾರೆ. ಆದರೆ ದುರದೃಷ್ಟವಶಾತ್ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಒಂದು ಯಾರು ಪ್ರ ಪ್ರಯಾಣ ಮಾಡ್ತಾ ಇರ್ತಾರೋ ಆ ಹಡಗಿಗೆ ಒಂದು ದೊಡ್ಡ ಬಿರುಗಾಳಿಗೆ ಸಿಲುಕ್ತದೆ. ಸಿಲುಕಿ ಆ ಹಡಗು ಮುಳುಗಿ ಹೋಗ್ತದೆ. ಹಡಗಿನಲ್ಲಿರುವಂತಹ ಅಷ್ಟೂ ಜನ ಪ್ರಯಾಣಿಕರು ಮುಳುಗಿ ಹೋಗ್ತಾರೆ. ಒಬ್ಬ ವ್ಯಕ್ತಿ ಹೇಗೋ ಒಂದು ಪ್ರಯತ್ನ ಮಾಡಿ ಬದುಕೊಳ್ತಾನೆ. ಬದುಕೊಂಡು ಆತ ಏನಾಗ್ತಾನೆ ಅಂತ ಹೇಳಿದ್ರೆ, ಒಂದು ಸಮೀಪದ ದ್ವೀಪದಲ್ಲಿ ಹೋಗಿ ಬೀಳ್ತಾನೆ. ಬಿದ್ದಾಗ ಆತ ಆಲೋಚನೆ ಮಾಡ್ತಾನೆ, ದೇವರಿಗೆ ಧನ್ಯವಾದವನ್ನು ಹೇಳ್ತಾನೆ, ಎಲ್ಲರೂ ತೀರಿ ಹೋದ್ರು, ಆದ್ರೆ ನಾನೊಬ್ಬ ಬದುಕಿದ್ದೇನೆ, ದೇವರು ನನ್ನ ಬಗ್ಗೆ ಕರುಣಾಳುವಾಗಿದ್ದಾನೆ ಅಂತ ಹೇಳಿ ಅಂದ್ಕೊಳ್ತಾನೆ. ದಿನಗಳು ಕಳೀತದೆ, ಆತನಿಗೆ ಅಲ್ಲಿ ಆಹಾರದ ಕೊರತೆ ಉಂಟಾಗ್ತದೆ. ಆತ ಏನ್ ಮಾಡ್ತಾನೆ, ಅಲ್ಲೇ ಇದ್ದಂತಹ ಒಂದು ಏನು ಅಲ್ಲಿ ತೆಂಗಿನ ಮರದಿರ್ತದೋ ಅದರಲ್ಲಿರುವಂಥ ಎಳನೀರನ್ನು ಕುಡಿತಾನೆ. ಆ ನಂತರ ಅಲ್ಲಿ ಆ ದ್ವೀಪದಲ್ಲಿ ಇರುವಂಥ ಮರಗಳಲ್ಲಿ ಸಿಗುವಂಥ ಹಣ್ಣುಗಳನ್ನು ತಿಂತಾನೆ, ಮೀನುಗಳನ್ನು ಬೇಟೆಯಾಡಲಿಕ್ಕೆ ಕಲಿತಾನೆ. ಇದೇ ಅದೇ ರೀತಿ ತಾನು ವಾಸಿಸ್ಕೊಳ್ಳಿಕ್ಕೆ ಒಂದು ಸಣ್ಣ ಮನೆಯನ್ನು ಸಹ ನಿರ್ಮಾಣ ಮಾಡಿಕೊಂಡಿರ್ತಾನೆ. ಹೀಗೆ ಮಾಡಿಕೊಂಡು ಸಹ ಆತ ದಿನವೂ ಸಹ ದೇವರನ್ನ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ದೇವರೇ, ನನ್ನನ್ನು ಹೇಗಾದ್ರೂ ಮಾಡಿ ಇಲ್ಲಿಂದ ಬಚಾವ್ ಮಾಡು, ಯಾಕಂತ ಹೇಳಿದ್ರೆ ಈ ದ್ವೀಪದಲ್ಲಿ ನನಗೆ ಆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಅತ್ಯಂತ ಕಷ್ಟದ ರೀತಿಯಲ್ಲಿ ನಾನು ಇದ್ದೇನೆ ದೇವರೇ, ನನ್ನನ್ನು ಹೇಗಾದ್ರೂ ಮಾಡಿ ನೀನು ರಕ್ಷಣೆ ಮಾಡು ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ದಿನ ಪ್ರಾರ್ಥನೆ ಮಾಡಿದ್ರು ಸಹ ಆ ದ್ವೀಪಕ್ಕೆ ಯಾರೂ ಸಹ ಅಲ್ಲಿ ಬರುವುದಿಲ್ಲ. ಆತ ಅದರಿಂದ ತುಂಬಾ ಬೇಸರವಾಗ್ತದೆ. ಹೀಗೆ ದಿನ ಕಳೀತಿರುವಾಗ ಆತ ಏನು ಆ ತನಗೆ ಆಹಾರವನ್ನ ಬಿಸಿ ಮಾಡಿಕೊಳ್ಳೋದು ಒಂದಿಷ್ಟು ಸೌದೆಗಳನ್ನ ಅಲ್ಲಿ ಆತ ತೆಗೆದುಕೊಂಡಿರ್ತಾನೆ. ಆ ಸೌದೆ ಖಾಲಿ ಆಗ್ತದೆ. ಆಗ ಮತ್ತೆ ಅರಣ್ಯದೊಳಗೆ ಹೋಗಿ ಸೌದೆಯನ್ನ ತೆಗೆದುಕೊಂಡು ಬರ್ಬೇಕಂತ ಹೋದಾಗ ಅಲ್ಲಿ ಬರುವಾಗ ನೋಡ್ತಾನೆ, ಆತ ಏನು ಕಟ್ಟಿಕೊಂಡಿದ್ದ ಒಂದು ಸಣ್ಣ ಮನೆ ಏನು, ಆ ಮನೆಗೆ ಬೆಂಕಿ ಬಿದ್ದು ಹೊತ್ಕೊಂಡಿರುತ್ತೆ. ಆ ಮನೆ ದಗ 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 ಉರಿತಾ ಇರುತ್ತೆ. ಆಗ ಆತನಿಗೆ ಸಿಟ್ಟು ಬರ್ತದೆ. ದೇವರಿಗೆ ಬಾಯಿಗೆ ಬಂದ ಹಾಗೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ದೇವರೇ, ನೀನ್ ನನಗೆ ಎಷ್ಟೊಂದು ನೀನು ನನ್ನ ಮೇಲೆ ದ್ವೇಷ ಸಾಧನೆ ಮಾಡ್ತೀಯ, ನನಗೆ ಎಷ್ಟಂತ ನೀನು ನನಗೆ ಕಷ್ಟ ಕೊಡ್ತಾ ಇದೀಯ, ನಾನು ಈ ಆಲ್ರೆಡಿ ನಾನು ಇಲ್ಲಿ ಅನುಭವಿಸ್ತಿರೋ ಶಿಕ್ಷೆಯನ್ನು ನಾನು ತಡ್ಕೊಳಕ್ ಆಗ್ತಿಲ್ಲ, ಆದ್ರೂ ಸಹ ನೀನು ನನ್ನ ಮೇಲೆ ಮತ್ತೆ ಪುನಃ ದ್ವೇಷ ಸಾಧನೆ ಮಾಡಿದ ಹಾಗೆ ನಾನು ವಾಸ ಮಾಡುವಂತ ಮನೆಯನ್ನು ಸಹ ಬೆಂಕಿಯಲ್ಲಿ ಸುಟ್ಟಾಗದೆ ಅಂತ ಹೇಳಿ ಬಾಯಿಗೆ ಬಂದಾಗಿ ದೇವರಿಗೆ ಬೈದು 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 ಟೆನ್ಷನ್ ಆಗಿ ಅಲ್ಲೇ ಮಲ್ಕೊಂಡ್ಬಿಡ್ತಾನೆ.
ಇನ್ನೇನು ಬೆಳಿಗ್ಗೆ ಆಗ್ತದೆ. ಬೆಳಿಗ್ಗೆ ಆಗುವಾಗ ಆತನಿಗೆ ಒಂದು ಆಶ್ಚರ್ಯ ಕಾದಿರ್ತದೆ. ಆತ ನೋಡ್ತಾನೆ, ಒಂದು ಯಾವುದೋ ಒಂದು ಹಡಗು ಬಂದು ಅವನ ಎದುರು ನಿಂತಿರ್ತದೆ. ಹಡಗಿನಿಂದ ಹಡಗಿನ ಹತ್ರ ಆತ ಹೋಗ್ತಾನೆ. ಹಡಗಿನ ಕ್ಯಾಪ್ಟನ್ ಆತನನ್ನ ಹಡಗಿನಲ್ಲಿ ಬಾ, ನಿನ್ನ ರಕ್ಷಣೆ ಮಾಡ್ತೇವೆ ನಾವು ಅಂತ ಹೇಳಿ ಹಡಗಿನಲ್ಲಿ ಹರಿಸ್ಕೊಳ್ತಾರೆ. ಕರ್ಕೊಂಡು ಹೋಗ್ತಾ ಇರುವಾಗ ಆತ ಕ್ಯಾಪ್ಟನ್ ಅಂತ ಕೇಳ್ತಾನೆ, ಹೇಗೆ ನಿಮ್ಗೆ ಇಲ್ಲಿ ನಾನಿದ್ದದ್ದು ಗೊತ್ತಾಯ್ತು ಅಂತ ಹೇಳಿದ್ರೆ, ನೀವು ಫೈರ್ ಸಿಗ್ನಲ್ ಕೊಟ್ರಲ್ಲ, ಬೆಂಕಿ ಹಾಕಿ ಸಿಗ್ನಲ್ ಕೊಟ್ರಲ್ಲ, ಆ ಸಿಗ್ನಲ್ ಇಂದಲೇ ನಾವು ಅಲ್ಲೇನೋ ಆ ದ್ವೀಪದಲ್ಲಿ ಏನೋ ಯಾರೋ ಇರಬಹುದು, ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿರ್ಬಹುದು ಅಂತ ಹೇಳಿ ಆ ದ್ವೀಪದ ಆ ಬೆಂಕಿಯ ಇದರ ಪ್ರಕಾರವೇ ನಾವು ಇಲ್ಲಿ ಬಂದ್ವಿ ಅಂತ ಹೇಳ್ತಾರೆ. ಆಗ ಆತನಿಗೆ ಅರಿವು ಅರಿವಾಗ್ತದೆ, ಇದನ್ನ ಈ ದ್ವಿ ನನ್ನ ಗುಡಿಸಲಿಗೆ ಬೆಂಕಿಯನ್ನು ಇಟ್ಟವನು ದೇವರೇ, ಆ ಬೆಂಕಿಯನ್ನ ಇಟ್ಟು ಆತ ಈ ಹಡಗನ್ನ ಬರುವ ಹಾಗೆ ಮಾಡಿ ನನ್ನನ್ನು ರಕ್ಷಣೆ ಮಾಡ್ದ ಅಂತ ಹೇಳಿ. ನಾವೆಲ್ಲರೂ ಹೀಗೆ ಸ್ನೇಹಿತರೆ, ನಮ್ಗೆ ಎಷ್ಟೋ ಕಷ್ಟಗಳು ಬರ್ತದೆ. ಕಷ್ಟಗಳು ಬಂದಾಗ ನಾವು ದೇವರಿಗೆ ಬಾಯಿಗೆ ಬಂದಾಗ ಬೈತೇವೆ, ನೀನ್ ನನಗೆ ಹಾಗೆ ಮಾಡಿದೆ ಹೀಗೆ ಮಾಡಿದೆ. ಕಷ್ಟಗಳನ್ನ ಕೊಟ್ಟು ಸಹ ದೇವರು ನಮ್ಮನ್ನ ರಕ್ಷಣೆ ಮಾಡ್ತಾನೆ ಅನ್ನುವಂತಹ ಕನಿಷ್ಠ ಜ್ಞಾನವು ನಮ್ಮಲ್ಲಿ ಇರುವುದಿಲ್ಲ ಸ್ನೇಹಿತರೆ. ಎಂಥದ್ದೇ ಕಷ್ಟವನ್ನ ಬರಲಿ, ದೇವರನ್ನ ಸದಾಕಾಲ ಪ್ರಾರ್ಥನೆ ಮಾಡಬೇಕು, ದೇವರು ನಿಮ್ಮೊಂದಿಗೆ ಸದಾಕಾಲ ಇರ್ತಾನೆ ಅಂತ ಹೇಳ್ತಾ ನೀವೆಲ್ಲರಿಗೂ ನಾನು ವಂದಿಸ್ತಾ ನಾನು ಈ ವಿಡಿಯೋನ ಮುಗಿಸ್ತೇನೆ ಸ್ನೇಹಿತರೆ. ಧನ್ಯವಾದಗಳು.